ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮೀಜಿ ಅವರ ಪಾದಕಮಲಗಳಿಗೆ ಪಡಮಟ್ಟು, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಡಾಕ್ಟರ್ ಎಫ್ ವಿ ಮಾಲ್ವಿಯವರೇ, ಈ ಕಾರ್ಯಕ್ರಮದ guest of honour Shri Venkatesh ಪಾಟೀಲ್ರೇ, ಈ ಒಂದು ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ ಪ್ರಿನ್ಸಿಪಲ್ ಆಗಿರುವಂಥ ಡಾಕ್ಟರ್ ಪಟಗುಂಡಿಯವರೇ, ಎನರ್ಜೆಟಿಕ್ ಡಾಕ್ಟರ್ ಕೆ ಬಿ ಪ್ರಕಾಶ್ರವರೇ, Mister Santosh and Mister Pradeep ಹಾಗೂ ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗಣ್ಯಮಾನ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಬಹಳ ನನಗೆ ವೈಯಕ್ತಿಕವಾಗಿ ಹೆಮ್ಮೆಯ ವಿಚಾರ. ನನ್ನನ್ನು ಇವತ್ತು S G B I T ಇನ್ಸ್ಟಿಟ್ಯೂಟ್ಗೆ ಕರೆಸಿ ಇಷ್ಟು ಪ್ರೀತಿ ತೋರಿಸಿ ಸನ್ಮಾನ ಮಾಡಿ ಈ ಒಂದು ಎಕ್ಸ್ಪೀರಿಯನ್ಸು ನಾನು ಸದಾ ನನ್ನ ಜೀವನದಲ್ಲಿ ನೆನ್ಪಿಟ್ಕೊಳ್ತೀನಿ ಅಂತ ಹೇಳಲಿಕ್ಕೆ ಬಯಸುತ್ತೇನೆ. ಸ್ವಾಮೀಜಿಯವರನ್ನು ವೈಯಕ್ತಿಕವಾಗಿ ಒನ್ ಆನ್ ಒನ್ ನಾನು ಇನ್ನೊಂದು ಪ್ರೋಗ್ರಾಮಲ್ಲಿ ಭೇಟಿಯಾದೆ. ಪೋಸ್ಟಲ್ ಡಿಪಾರ್ಟ್ಮೆಂಟ್ ಒಂದು ಪ್ರೋಗ್ರಾಮಲ್ಲಿ ಸ್ವಾಮೀಜಿಯವ್ರ ಜೊತೆ ಮಾತಾಡುವಾಗ ದೇಶದ ಅಭಿವೃದ್ಧಿಗೋಸ್ಕರ, ನಮ್ಮ ರಾಜ್ಯದ ಅಭಿವೃದ್ಧಿಗೋಸ್ಕರ, ಈ ಭಾಗದ ಅಭಿವೃದ್ಧಿಗೋಸ್ಕರ ಸ್ವಾಮೀಜಿ ಅವರು ಮಾಡಿರುವಂಥ ಕೊಡುಗೆ ನನಗೆ ಗೊತ್ತಾಗಿದೆ. ಅವರ ಶ್ರಮೆ ಎಸ್ಪೆಷಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಅವರು ಮಾಡಿರುವಂಥ ಎಲ್ಲ ಕೆಲಸಗಳನ್ನು ಆ ದಿವಸ ನನಗೆ ಅರ್ಥ ಆದ ನಂತರ ಅವರ ಮೇಲೆ ನನಗೆ ಅಭಿಮಾನ ಇನ್ನೂ ಹೆಚ್ಚಾಗಿದೆ ಅಂತ ಇವತ್ತು ಹೇಳಲಿಕ್ಕೆ ಬಯಸುತ್ತೇನೆ. ಇಷ್ಟು ಟೈಮ್ ಕನ್ನಡದಲ್ಲಿ ಯಾಕೆ ಮಾತಾಡಿದ್ದೀನಂದ್ರೆ, ಹೈದರಾಬಾದ್ ಅವರು ಕನ್ನಡ ಬರುತ್ತೆ ಬರಲ್ಲ ಅಂತ ಡೌಟ್ ಇರಬಾರ್ದಂತ ಹೇಳಿ ಕನ್ನಡ.
ಈಗ ಇಂಗ್ಲಿಷ್ಗೆ ಶಿಫ್ಟ್ ಆಗ್ಬಿಡ್ತೀನಿ. It's a great pleasure and an honor to be a part of this august gathering. I am also an engineer by education. I have done my engineering in electronics and communication. A small correction in the visual, forty-seventh alla, forty-fourth rank. Sorry. forty-fourth rank. All India forty-fourth rank. But okay, Karnataka cadre ಬಂದಿದ್ದೀನಿ, ಬಹಳ ಖುಷಿ ಅನಿಸ್ತಾ ಇದೆ. ಅದನ್ನು ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿಯ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. Coming back to the event today, Samvikshana twenty twenty-five, it's a technical festival. ಆ ಆಡಿಯೋ ವಿಜುವಲ್ ನೋಡಿದ ತಕ್ಷಣ ನನಗೆ ನನ್ನ ಕಾಲೇಜ್ ಡೇಸ್ ನೆನಪು ಬಂದಿದ್ದಾವೆ ಸ್ವಾಮೀಜಿ. ಎಷ್ಟು ಒಳ್ಳೆ ಟೀಚರ್ಸ್, ಲೆಕ್ಚರರ್ಸ್ ಇದ್ದಾರೆ ನಿಮ್ಮ ಕಡೆ. ಇದು ಎಲ್ಲ ಉಲ್ಟಾ ಆಗಿದೆ. ಅವರು ನಿಮ್ಮನ್ನು ಎಂಟರ್ಟೈನ್ ಮಾಡಲಿಕ್ಕೆ ಇ ವಿ ಎಲ್ಲ ಎ ವಿ ಮಾಡಿ ಪಾಪ ತೋರಿಸಿದ್ದಾರೆ. Compliments to all the lecturers present here for such an active participation. ನಮ್ಮ ಡಾಕ್ಟರ್ ಪ್ರಕಾಶ್ ರವರು ಹೇಳಿದ ಹಾಗೆ, engineering is very important for nation building. ಬರೇ ನಾವು ಜಾಬ್ ಸೀಕರ್ಸ್ ಅಲ್ಲ. ನಾವು ಇಂಜಿನಿಯರಿಂಗ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಉದ್ಯೋಗ ಸಿಗ್ಬೇಕು, ಕಾರ್ಪೊರೇಟಲ್ಲಿ ಒಂದು ಜಾಬ್ ಸಿಗ್ ಸಿಗ್ಬೇಕಂತಲ್ಲ. We are truly problem solvers. ಈ ವರ್ಲ್ಡ್ ಅಲ್ಲಿ ಇರುವಂತ ರಿಯಲ್ ಲೈಫ್ ಪ್ರಾಬ್ಲಮ್ಸ್ಗೆ ಮೇಜರ್ ಸೊಲ್ಯೂಷನ್ಸ್ ಹುಡುಕ್ತಾ ಇರುವಂತ ಪ್ರೊಫೆಷನ್ ನನ್ನ ಪ್ರಕಾರ engineering. Especially with the fast moving pace of technology, with the kind of solutions that are required to address the issues that are currently prevailing in this world, engineers are coming forward to give absolutely stunning solutions. Our engineers ನೀವೇ. You should be proud of yourselves. You should be proud of this institution for providing such beautiful infrastructure for you to grow your scientific mind. Prakash ji was talking about STEM H. Without having such grand institutions in our nation, it is impossible for these four and fifth sector of humanity to flourish. In this regard, I would once again like to thank Swamiji for creating such beautiful infrastructure for the young, bustling minds who want to develop their scientific temper. Thank you, Swamiji.
Because I am from Hyderabad, ಸ್ವಾಮೀಜಿಗೆ ಗೊತ್ತಿದೆ ನಾನು ಮಧ್ಯ ಮಧ್ಯದಲ್ಲಿ ಶಾಯರಿ ಹೇಳ್ತಾ ಇರ್ತೀನಿ. ಶಾಯರಿ ಕೇಳ್ತೀರಾ? ನಿಮ್ಗೆ ಚಾಯ್ಸ್ ಇಲ್ಲ, ನಾನ್ ಡಿ ಸಿ. ಈಗ ಶೇರ್ ಹೋ ಜಾಯ್. ಏನ್ ಏನ್ ಹೇಳ್ಬೇಕು ಶೇರ್ ಹೋ ಜಾಯ್ ಅಂತಾರೆ? ಯಾ, ವೆರಿ ಗುಡ್. ಇಂಜಿನಿಯರಿಂಗ್ ಜೊತೆನಲ್ಲಿ ಲೈಫ್ ಸೈನ್ಸ್ ಎಲ್ಲ very good. So this is about finding your path, finding your path in life. ಆ ದಿಶೆ, ಆ ಡೈರೆಕ್ಷನ್ ನೀವು ಹುಡುಕ್ಬೇಕು. ಅರ್ಜ್ ಕರ್ತೆ ಹೈ, आसमां को छूने का जुनून रखो, आसमां को छूने का जुनून रखो, जमी पर राहें खुद ब खुद निकल आएंगे, खुद ब खुद निकल आएंगे. ಆ ಜುನೂನ್ ಇದೆ ಅಂದ್ರೆ ದಾರಿ ತನಕ ತಾನೇ ನಿಮ್ಗೆ ಸಿಗ್ಬಿಡುತ್ತೆ. You should have that Junoon in you. Junoon ಅಂದ್ರೆ ಪ್ಯಾಷನ್. ವೆರಿ ನೈಸ್ ಮೇಡಮ್. ಆ ಪ್ಯಾಷನ್ ಇರಬೇಕು. ಫೇಲಿಯರ್ಸ್ ನಮ್ಮ ಜೀವನದಲ್ಲಿ ಬರ್ತಾ ಇರ್ತವೆ. ನನ್ನ ಲೈಫಲ್ಲಿನೂ ಅವರು ಆಡಿಯೋ ವಿಷುವಲಲ್ಲಿ ಹೇಳಿದ್ರಲ್ವಾ, I have also faced failure. Prelims ಆಯಿತು, ಮೇನ್ಸ್ ಆಯಿತು, ಇಂಟರ್ವ್ಯೂಗೆ ಹೋಗಿ ಒಂದು ಮಾರ್ಕಲ್ಲಿ ನನಗೆ ಮಿಸ್ ಆಯಿತು. ಆದರೆ it is not about whether you have faced failure. ನಾನಿರಲಿ, ನನ್ನ ತಂದೆ ತಾಯಿಯವರಿರಲಿ, ನನ್ನ ತಾತ ಇರಲಿ, ಅಜ್ಜ ಇರಲಿ, ಅಜ್ಜಿ ಇರಲಿ, we have all faced failures. The difference is how soon you get back on your feet. How soon you get back on your feet. ಇನ್ನೊಂದು ಶೇರ್ ಹೇಳ ಇರ್ಷಾದ್. ಸಪ್ನೆ ವೋ ನಹಿ ಜೋ ನೀಂದ್ ಮೇ ಆತೆ ಹೈ. ವಾಹ್ ವಾಹ್ ಅಂತ ಹೇಳಬೇಕು. ಸಪ್ನೆ ವೋ ನಹಿ, ಸಪ್ನೆ ವೋ ನಹಿ ಜೋ ನೀಂದ್ ಮೇ ಆತೆ ಹೈ, ಸಪ್ನೆ ವೋ ಹೈ ಜೋ ನೀಂದ್ ಚುರಾ ಲೇ ಜಾತೆ ಹೈ, ಚುರಾ ಲೇ ಜಾತೆ high. Very good, very good. क्या मुल्ला भाई सुन रहे हैं ना आप? Dream big, dream grand, and put all your efforts into achieving that dream. If your dream is to buy one two-bedroom apartment in Belagavi or Bangalore and have one Kia car, you'll strive for that. If your dream is to become a great entrepreneur like our Mister Venkatesh Patil, then you will strive hard in that direction. If your dream is to serve society, then you will take the path like our Pujya Swamiji has taken. Dream big. Dreaming ಅಲ್ಲಿ ಡಿಸ್ಕೌಂಟ್ ಇರಬಾರ್ದು. ನಾವು ಟೆಂಪಲ್ ಹೋದಾಗ ಪ್ರೇ ಮಾಡುವಾಗ ನಾವು ಡಿಸ್ಕೌಂಟ್ ಕೇಳ್ತೀವ? ಏನ್ ಬೇಕಾದ್ರೂ ಕೇಳ್ತೀವಲ್ವಾ? Dreams should be grand. ಆ ಗ್ರ್ಯಾಂಡ್ ಡ್ರೀಮ್ ಇದೆ ಅಂದ್ರೇನೆ ನೆಕ್ಸ್ಟ್ ಸ್ಟೆಪ್ ನಾವು ತಗೊಳ್ಳಿಕ್ಕೆ ಸಾಧ್ಯ. Planning how to make that dream into a reality. So dream big. My dream is not just to become an I A S officer. ನಾನು ನನ್ನ ಡ್ರೀಮ್ ಏನಿದೆ ಅಂತ ಹೇಳಲ್ಲ. That is my dream. But I am planning to achieve it. There are so many things I want to do in life. I want to learn Hindustani classical music. I want to be able to play the sitar. I want to swim across the Aghanashini River in Uttar Kannada. ಏನೇನೋ ಡ್ರೀಮ್ಸ್ ಇದಾವೆ ನನಗೆ. ಏನೋ ಒಂದು ಡ್ರೀಮ್ ಇರ್ಬೇಕಂತಲ್ಲ, ಒಂದು ಲಿಸ್ಟ್ ಆಫ್ ಡ್ರೀಮ್ಸ್ ಇದಾವೆ. I I wanted to do scuba diving, ಮಾಡಿದ್ದೆ. ಸ್ಕೈ ಡೈವಿಂಗ್ ಮಾಡ್ಬೇಕಂತ ಡ್ರೀಮ್ ಇದೆ, ಇದಿನ್ನೂ ಆಗ್ಲಿಲ್ಲ. ಬಟ್ ಈ ಎಲ್ಲ ಡ್ರೀಮ್ಸ್ನು ಕೊಲೇಟ್ ಮಾಡಿ ಅದಕ್ಕೋಸ್ಕರ ನಾವು ಏನ್ ಮಾಡ್ತಾ ಇದೀವಿ ಪ್ರತಿ ದಿವಸ, that is very important. So don't limit yourselves. Don't limit yourselves. Dream big, dream grand, and work hard to achieve it. That is what life is. That is what life is. Last point, not take too much of your time. I would like to make a special note about the role of young people and the governance of this country. After I finished my engineering uh, and I wanted to do my M B A in finance, I got many job opportunities, many lucrative job opportunities, tens of lakhs of salary. But I really wanted to come back to the society. I got many offers working abroad. But working for your own country, working for your own people is a absolutely different joy. What this country truly needs is we should not ever, ever, ever in our lives hate anyone. We are all one. ನಾನು ಯಾವಾಗಲೂ ಪ್ರತಿ ಒಂದು ಸಂದರ್ಭದಲ್ಲಿ, ಮೊನ್ನೆ ಸ್ವಾಮೀಜಿನೂ ಅವರ ಸ್ಪೀಚಲ್ಲಿ ಅದೇ ಹೇಳಿದರು, ಶಾಂತಿ, ಸಹಿಷ್ಣುತೆ, ಸೌಹಾರ್ದತೆ ಇದನ್ನು ಕಾಪಾಡಬೇಕಾಗಿರುವಂಥ ಎಲ್ಲ ಕೆಲಸಗಳು ನಾವೆಲ್ಲರೂ ಮಾಡಬೇಕು. ಇದು ಬಹಳ ಕಷ್ಟ ಮಾಡೋದು, because there is so much of diversity in this country. In governance, we need people who are all encompassing, who love everyone, who respect everyone. That will happen if you respect others, if I respect you. And we need young people to come and work on this side of the table. Most of the appointments ಈಗ ಕಂಪ್ಯಾಷನೇಟ್ ಗ್ರೌಂಡ್ ಅಲ್ಲಿ ಆಗ್ತಾ ಇದೆ ಅಷ್ಟೇ. ಅವ್ರ ತಂದೆಯವರು ತಾಯಿಯವರು ತೀರ್ಕೊಂಡಿದ್ದಾರೆ ಅಂದ್ರೆ ಅವ್ರ ನೆಕ್ಸ್ಟ್ ಜನರೇಷನ್ ಬಂದು ಜಾಬ್ ಅಲ್ಲಿ ಎಫ್ ಡಿ ಎಸ್ ಡಿ ಆಗಿ ಜಾಯ್ನ್ ಆಗ್ತಾ ಇದ್ದಾರೆ. ಇಲ್ಲಾಂದ್ರೆ ಡೈರೆಕ್ಟ್ ಈಗ I A S ಬೇಕು. But there are so many other fields and avenues where we want young people to come and work. ಆ ಡೆಫಿಸಿಟ್ ಫಿಲಪ್ ಮಾಡ್ಬೇಕಂದ್ರೆ we need people like you, intelligent, bright, enthusiastic, to come and work for the government. Government ಅಂದ್ರೆ ಏನು? ನಾನಲ್ಲ, ನಾವೆಲ್ಲರೂ ಗವರ್ಮೆಂಟ್. ನೀವು ಸೊಸೈಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರ ಅಂದ್ರೆ ನೀವೇ ಸರ್ಕಾರ. ಇಷ್ಟು ಹೇಳ್ತಾ ಟೆಕ್ ಫೆಸ್ಟ್ ಸಂವೀಕ್ಷಣ ಯಶಸ್ಸು ಆಗ್ಬೇಕಂದ್ರೆ ಎಲ್ಲರೂ ಪಾರ್ಟಿಸಿಪೇಟು ಮಾಡಬೇಕು, ಎಂಜಾಯ್ ಮಾಡಬೇಕು. ಸೊ ದಯವಿಟ್ಟು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಎಂಜಾಯ್ ಮಾಡಿ. And at the end of the Tech Fest, people should walk out of the Tech Fest with more exposure, more technical knowledge, and also have fun. ಇಷ್ಟು ಹೇಳ್ತಾ ಒಂದು ಲಾಸ್ಟ್ ಶಾಯರಿ ಹೇಳಿ ಮುಗಿಸ್ತೀನಿ. ಏ ವಾ, ಈಗಲ್ರಿ ಇರ್ಷಾತ್, ಇನ್ನು ಹೇಳಲೇ ಇಲ್ಲ. ಏಕ್ ಸುನಾವ್ ಮುಲ್ಲವೇ. ಇವರೆಲ್ಲರೂ ನನಗೆ ಓಲ್ಡ್ ಹಳೆ ಫ್ರೆಂಡ್ಸ್. ಒಬ್ಬ ಡಿ ಸಿನು ಮೇಕ್ ಆರ್ ಬ್ರೇಕ್ ಮಾಡ್ಬೇಕಂದ್ರೆ ಮೀಡಿಯಾದವ್ರು ಬಹಳ ಇಂಪಾರ್ಟೆಂಟ್. ಮೇಕು ಮಾಡ್ಬೋದು, ಬ್ರೇಕು ಮಾಡ್ಬೋದು. Sometimes we lose track of what we are doing in life. Sometimes we lose track of what we are doing. For example, exercise ಮಾಡ್ತಾ ಇದೀವಿ, ಟೂ ಮಂತ್ಸ್ ಜಿಮ್ ಹೋಗ್ತೀವಿ, ಆಫ್ಟರ್ that ಮತ್ತೆ biryani. Same thing happens with education also. Sometimes we are enthusiastic. ಏನೋ ಒಂದು ಒಳ್ಳೆ ಫಿಲಿಮ್ ನೋಡ್ಬಿಟ್ಟು ಮನೆಗೆ ಬಂದು ಈಗ ನಾವು ಪ್ಲ್ಯಾನ್ ಮಾಡ್ತೀವಿ ನೋಡಿ ಅಂತ ಹೇಳಿ ಒನ್ ಇಯರ್ದು ಒಂದು ಶೆಡ್ಯೂಲ್ ಮಾಡಿಕೊಂಡು ಒಂದು ವಾರ ಮಾಡ್ತಾ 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 ಡಿಲೇ ಆಗಿ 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 ಮುಗೀತು. ಸೊ ಸಮ್ಟೈಮ್ಸ್ ಹಮ್ ಅಪ್ನೆ ರಾಹ ಸೆ ಭಟಕ್ ಜಾತೆ, but how to come back and latch on to your dream, ಅದರ ಬಗ್ಗೆ ಒಂದು ಎರಡು ಲೈನ್.
ಮಂಜಿಲ್ ಮಿಲೇಗಿ ಭಟ ಇನ್ನೂ ಅಲ್ಲ ರೀ, ಅಯ್ಯೋ ಸ್ವಾಮಿ, ಅಟ್ಲೀಸ್ಟ್ ಒಂದು ಲೈನ್ ಅಟ್ಲೀಸ್ಟ್ ಹೇಳಲಿ ನಾನು, ಬರೇ ಭಾವ ಹೇಳಿ. ಇದೇ ಲಾಸ್ಟ್ ಟೂ ಲೈನ್ಸ್ ಮುಗೀತೀಗ. ಮಂಜಿಲ್ ಮಿಲೇಗಿ ಭಟಕ್ ಕರ್ ಹಿ ಸಹಿ, ಆ ಮಂಜಿಲ್ ಮಿಲೇಗಿ ಭಟಕ್ ಕರ್ ಹಿ ಸಹಿ, ಗುಮ್ರಾಹ್ ತೋ ವೋ ಹೈ ಜೋ ಘರ್ ಸೆ ನಿಕ್ಲೆ ಹಿ ನಹಿ, ಘರ್ ಸೆ ನಿಕ್ಲೆ ಹಿ ನಹಿ. ಇಷ್ಟು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ I am extremely thankful to His Holiness Pujya Shri Doctor Allam Prabhu Mahaswamiji for giving me this opportunity to talk to all of you bright people and all the lecturers and professors who are molding you to become bright and intellectual. Thank you so much. Jai Hind, Jai Karnataka.
Thank you, sir. Your words have not only enlightened us,